ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
ಸರ್, ಇಪ್ಪತ್ತ್ಮೂರು ಎಂಡು.
ಇಪ್ಪತ್ತ್ಮೂರು ರನ್ನಿಂಗ?
ಹಾಂ.
ಓನರ್ ಅಣ್ಣ?
ಓನರು ಫಸ್ಟ್ನೇ ಓನರೇ. ನಾವು ಕಂಟಿನ್ಯೂ ಲೋನ್ ಕಂಟಿನ್ಯೂ ಎತ್ಕೊಂಡಿದ್ದೀವಿ.
ಹಾಂ, ನೀವು ಲೋನ್ ಕಡೆ ತಗೊಂಡಿದ್ದೀರಾ?
ಹಾಂ.
ನಿಮ್ಮ ಹೆಸರ ಲೋನ್ ನಿಮ್ಮ ಹೆಸರಲ್ಲಿ ಐತೆ ಇನ್ನು ಫಸ್ಟ್ ಓನರ್ ಐತಾ?
ಫಸ್ಟ್ ಓನರಲ್ಲೇ ಐತೆ.
ಫಸ್ಟ್ ಓನರ್ ಐತೆ, ನಿಮ್ಮ ಹೆಸರಿಗೆ ಇಲ್ಲ ಗಾಡಿನ?
ಹಾಂ ಹಾಂ ಆಗಿಲ್ಲ.
ಹ್ಮ್ ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್ ಹದಿನೇಳು ಸಾವಿರ ಆಗಿದೆ.
ಹದಿನೇಳು ಸಾವಿರ ಅಷ್ಟೇನಾ?
ಹ್ಞೂ.
ಇಪ್ಪತ್ತ್ಮೂರಲ್ಲ ಮಾಡಲ ಅಂದ್ರೆ ಇದು?
ಹಾಂ, ಇಪ್ಪತ್ತ್ಮೂರು ಮಾಡಲು.
ಹಲೋ.
ಹಾಂ, ಹೇಳಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್.
ಲೋನ್ ಎಷ್ಟೈತೆ ಇದು ಇನ್ನು?
ಲೋನ್ ಇನ್ನೂ ಮೂವತ್ತ ಆರು ಕಂತಿದೆ.
ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ I?
ಹದಿಮೂರು ಸಾವಿರದ ಆರುನೂರು.
ಹದಿಮೂರು ಸಾವಿರದ ಆರುನೂರು.
ಹ್ಞೂ.
ಓಕೆ ಓಕೆ ಟೈರ್ಗಳನ್ನು?
ಟೈರ್ಗಳು ಗುಡ್ ಕಂಡೀಷನ್ ಇದೆ ಸರ್.
ಯಾವ್ದು, ಜೀತೋ ಪ್ಲಸ್, ಜೀತೋ ಸ್ಟ್ರಾಂಗ್ ಇದೆ?
Jeeto B S six ಇರಬೇಕಿದು.
B S six.
ಹ್ಞೂ.
ಸ್ಟ್ರಾಂಗ್ ಏಳು
ನ್ಯೂ ಮಾಡಲು ಗಾಡಿ ಏನು ಸರ್?
ಸೆವೆನ್ ಫೀಟ್ ಬಡಿನ ಇದು?
ಹಾಂ.
Seven feet. Tyre ಎಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್.
ಎಲ್ಲೈತೆ ನನ್ನ ಲೊಕೇಶನ್ ಇದು?
ಕನಕಪುರ.
ಕನಕಪುರ.
ಹ್ಞೂ.
ಇದೇನು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಇದು?
ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಕನಕಪುರದಲ್ಲಿ ಐತೆ ಗಾಡಿ. ಎಷ್ಟು ಕೇಳ್ತೀರಾ ಅಮೌಂಟ್ ಕೈ ಗಾಡಿ ಕೈಗೆ?
ಸರ್, ನಾನು ತೊಂಬತ್ತು ಸಾವಿರ ತೊಂಬತ್ತೈದು ಸಾವಿರ ಕೊಟ್ಟು ಎತ್ಕೊಂಡಿದ್ದೆ ಅವ್ರ ಹತ್ರ.
ಹಾಂ ಹಾಂ
ಅದೇ ರೇಟಿಗೆ ಬಂದರೆ ಕೊಟ್ಬಿಡ್ತೀವಿ. ನಮಗೆ ಲೋನ್ ಕಟ್ಟಿರೋದು ಬೇಡ, ಏನು ಬೇಡ.
ಲೋನ್ ಎಷ್ಟು ಕಟ್ಟಿದ್ದೀರಾ?
ನಾವೊಂದು ಏಳು ಕಂತು ಕಟ್ಟಿದ್ದೀವಿ ಸರ್.
ಏಳ್ಕಂತ ಕಟ್ಟಿದ್ರೆ ಏಳ್ಕಂತ ಬಿಟ್ಟು ಕೇಳ್ತಾ ಇದ್ದೀರಾ?
ಹ್ಞೂ.
ತೊಂಬತ್ತೈದು ಸಾವಿರನಾ?
ಹ್ಞೂ, ತೊಂಬತ್ತೈದು ಸಾವಿರ ಸರ್.
ಫೈನಲ್ ಇದು?
ಹಾಂ, ಫೈನಲ್.
ತೊಂಬತ್ತೈದು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದು.
ಲೋನ್ ಕಂಟಿನ್ಯೂ ಮೇಲೆ?
ಹ್ಞೂ.
ಇದು ಕರ್ನಾಟಕ ಎಲ್ಲಿ ಬೇಕಾದ್ರೆ ಕೊಡ್ತೀರಾ?
ಎಲ್ಲಿ ಬೇಕಾದ್ರೂ ಕೊಡ್ತೀವಿ ಸರ್, ಅಗ್ರಿಮೆಂಟ್ ಹಾಕ್ಬಿಟ್ಟು ಕೊಡ್ತೀವಿ ಗಾಡಿ.
ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಗಾಡಿನ ಕರ್ನಾಟಕ ಪೂರ್ತಿ ಎಲ್ಲಿ ಬೇಕಾದ್ರೆ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
ತಿಂಗಳಿಗೆ ಎಷ್ಟು? ಹದಿಮೂರು ಸಾವಿರದ
ಆರುನೂರು ರೂಪಾಯಿ.
ಹದಿಮೂರು ಸಾವಿರದ ಆರುನೂರು. ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಕಳ್ಸ್ಕೊಡ್ತೀವಿ.
ಸರಿ ಸರ್, ಆಯ್ತು.
ಬಂದವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿನ ಲೋನ್ ಕಡೆ ಮೇಲೆ ಗಾಡಿ ಕೊಡಿ.
ಆಯಿತು.
Thank you.